ಮಾತು ಕೇಳು ಗುರು, ಸ್ವಲ್ಪ ತಗ್ಗಿ ಬಗ್ಗಿ ನಡೆಯುತ್ತಿರು.
ಯಾವ ಗಾಡಿ ತೇಜಸ್ ಬ್ರೋ?
ಹಲೋ,
ಹಾಡು ಹೇಳಿ, ಏನೋ ಹೇಳ್ತಿದ್ರಲ್ಲ.
ಯಾವಳೆ ಅವಳು? ಯಾವಳೆ ಅವಳು ಚಪ್ರಿ?
ಯಾವ
ಹಾಂ,
ಯಾವ್ದು ಗುರು ಅದು?
ಹಾ
ತರುಣ್ ಜೊತೆ ಸೇರ್ಕೊಂಡು ಸೇರ್ಕೊಂಡು ಹಂಗೆ ಆಗಿರೋದು.
ಓ ಏ ಯಾರು ಇವನು? ಸಿಕ್ತು
ಏನೋ ಇಕ್ಕ
ಸಿಕ್ತು ಸಿಕ್ತು.
ಏನೋ
ಇರಿ, ನನ್ ಮೈಕ್ ಕೆಳಗಡೆ ಬಂದು
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಸಿಕ್ತು.
ಮೈಕು ಕೆಳಗಡೆಗೆ ಸೈಕು.
ಅಂದ್ರೆ ಹೆಲ್ಮೆಟ್ ಹೆಲ್ಮೆಟ್ ಕೆಳಗಡೆ.
ಏನ್ ಕೆಳಗಡೆ ಮೇಲ್ಗಡೆನೋ ಅಪ್ಪಾ.
ಆ ಮಂಗ್ದುಲೆ ಮಂಗ್ದುಲೆ ಫೋನ್ ಮಾಡ್ದೆ, ಹಾಕೋತೀನಿ ಇರ್ರಿ ಕಾನ್ಫರೆನ್ಸ್ಗೆ. ಹಲೋ,
हेलो। हाँ ब्रो,
ಹಾಂ ವೆಯ್ಡ್
ऑलमोस्ट फ्लाई डाउन।
ಇದು ಟೇಪಲ್ ಆಗೋ ಕೆಲ್ಸ ಅಲ್ಲ. छोटा वाला है तो टेप में कर सकते हैं, बड़ा वाला
छोटा वाला केवल एक मेरे पास था, ये लगाया ना मैं। एक आपको दिया था, वहीं पे रखा हुआ था स्टूल पे।
मैं एक पोली ब्रो को दिया, एक अ, इसको को दिया, छोटा वाला.
ಬಡ
तीन ही प्रिंट कर रहे थे, मैं चार का बोल रहा था।
ಏ ದೊಡ್ಡದು ನನಗೆ ಕೊಟ್ಟೆ ಗುರು. ನಾನು ಆ್ಯಕ್ಚುಲಿ ಒಂದು ದೊಡ್ಡದು ಒಂದು ದೊಡ್ಡದು ಒಂದು ಚಿಕ್ಕದು ಮನೇಲಿ ಬಿಟ್ಟು ಬಂದಿದ್ದೀನಿ.
ಓಕೆನಾ?
हाँ, मैं बोला था कि चार प्रिंट करो, तो वो उसने केवल है ना दूसरा एक दो का प्रिंट करके दे दिया। He just gave two printed. I asked him to give four.
ಬೈಕಲ್ಲಿ ಒಬ್ಬ ಹುಡುಗ ಓಡಿಸ್ತಾನೆ, ಟ್ರಿಪ್ ಬರ್ತಾ ಇರೋದು ಅವ್ರು, ಟ್ರಿಪಲ್ ಬರ್ತಾ ಇರೋದು. ಇಬ್ರು ಹುಡುಗಿರು ಹಿಂದ್ಗಡೆ ಕೂತಿರ್ತಾರೆ.
ಹಾ
ಹಾ, ಅದ್ರಲ್ಲಿ ಬ್ಲೂ ಕೂತಿರ್ತಾಳೆ ಅವಳು, ಸೂಪರ್ ಅಂತ ಹಿಂಗ್ ತೋರ್ಸಿದ್ಲು ಕೈ ಎತ್ತಿ.
ಹಾ ಹಾ
ಬಂದ
ಹಾ ಪಾಸ್ ಆತು ಪಾಸ್ ಆತು.
ನೋಡಲ್ಲ ನಿನ್ನು.
ಅವನು ಮುಂದ್ಗಡೆ ಇರೋನು ಸ್ವಲ್ಪ ಕೈ ಮಾಡಿ.
ರೋಡ್ ರೋಡಲ್ಲೂ ಒಂಥರ ಪ್ರಶಂಸೆ ಸಿಗ್ತಾ ಇದೆ, ಏನೋ ಒಂಥರ ಖುಷಿ.
Don't judge a book by its cover, bro.
ಅವರು ಅಲ್ಲಿಂದ ನಮ್ಮನ್ನು ಚೇಸ್ ಮಾಡ್ಕೊಂಬಂದರು. ಚೇಸ್ ಮಾಡ್ಕೊಂಬಂದಿದ್ದು ನೋಡಿ ಅವರು ಯೋ ಯೋ ಅಂತಿದ್ರು. ನಾವೇನು ಅಂದ್ಕೊಂಡ್ವಿ, ಎಲ್ಲೋ ಲೋಕಲ್ ಚಪ್ರಿಗಳಿರಬೇಕು, ಏನೋ ಚಪ್ಪರ್ ಶೋಕಿ ಮಾಡ್ತಾ ಇದ್ದಾರೆ ಅಂದ್ಕೊಂಡು ನಾವು ಅಂದ್ಕೊಂಡೆ, ನಾನು ಅಂದ್ಕೊಂಡಿದ್ದೆ ಆ್ಯಕ್ಚುಲಿ. ಆದರೆ ಅವರು ನಮಗೆ ವಿಶ್ ಮಾಡಿದ್ರು.
ನೀವು ಡಯಲ್ ಮಾಡಿದ ಸಂಖ್ಯೆಯು ಪ್ರಸ್ತುತ ಕಾರ್ಯನಿರತವಾಗಿದೆ. ದಯವಿಟ್ಟು ನಂತರ ಪ್ರಯತ್ನಿಸಿ.
ಹಲೋ,
ಎಲ್ಲಿದ್ದೀರಾ?
ಮುಂದೆ ಬ್ರೋ, ಬೇಜಾನ್ ಮುಂದೆ ಇದೀವಿ. ಎಲ್ಲಿದ್ದೀರಾ ನೀವು?
ಆ ಸ್ಲೋ ಆಗಿ ನನ್ನ ಟ್ಯಾಂಕ್ ಬ್ಯಾಗ್ ಸರಿ ಮಾಡ್ಕೋಬೇಕು.
ಹಾಂ ಓಕೆ, ಇಲ್ಲಿ ಮುಂದೆ ಎಲ್ಲರೂ ಸೈಡ್ ಹಾಕ್ಸ್ತೇನೆ. ಶಿವು ಕಾನ್ಫರೆನ್ಸಲ್ಲಿ ಇರಲಿಲ್ವಾ?
ಈತ ಒಂದು ಇವಾಗ ಯಾರೋ ಫೋನ್ ಮಾಡ್ದ, ಆ, ಇಲ್ಲೇ ಮೀಟ್ ಆಗೋಣ ಅಂತ ಹೇಳವನೆ.
ಹಾಂ
Bus stop, Kollegal bus stop.
ಹಾಂ, ನಾನು ಶಿವು ಹಿಂದೆನೇ ಇದ್ದೀನಿ, ನನ್ನ ಹಿಂದೆ ತರುಣ್ ಇದ್ದಾನೆ.
ಹಾ.
ಹಾಂ ಬನ್ನಿ ಬನ್ನಿ.
ಇವಾಗ ಇಲ್ಲಿ ಇಂಡಿಯನ್ ಪೆಟ್ರೋಲ್ ಬಂಕ್ ಐತಲ್ಲ.
ಹಾಂ ಹಾಂ, ಇಲ್ಲೇ ಸ್ವಲ್ಪ ಮುಂದೆ ಇದ್ದೀವಿ ಅಷ್ಟೇ, ಬನ್ನಿ.
ಹಾ.
ಹಾಂ, ಅಲ್ಲಿ ಮುಂದೆ ಒಂದು ಲೆಫ್ಟ್ ಬರುತ್ತೆ, ಲೆಫ್ಟಲ್ಲಿ.
ಓಡಿ ಓಡಿ ಬಂದು ಹಣೆ. ಇಲ್ಲಿಂದ ಆಚೆ ನಿಮ್ಮ ಕಿವಿಗಳಿಗೆ ನೀವೇ ಜವಾಬ್ದಾರರು.
ಐದರಿಂದ ಹತ್ತು ನಿಮಿಷ ಹೆಚ್ಚಿಟ್ಟಿರ್ತಾರೆ ಕಣ್ರಿ.
ಓಕೆ
ಅವರು ಪ್ರೀತಿಸೋದ್ರಲ್ಲಿ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ನಿಮ್ಗೆ ಅಂತ ಹೆಚ್ಚಿಟ್ಟಿರ್ತಾರಲ್ಲ, ಆ ಟೈಮಿಂಗ್ಸ್ ಅಲ್ಲಿ ಹೆಚ್ಚು ಕಮ್ಮಿ ಆಗಲ್ಲ.
ಹಾಂ
ಆ, ಬರೀ ಬಾಗ್ಲಲ್ಲಿ ನಿಂತ್ಕೊಂಡು ಪ್ರೀತಿ ಮಾಡೋದಲ್ಲ, ಒಳಗಡೆ ಇಳಿಬೇಕು.
ಓಕೆ.
ಸೊ ಇದು ಒರಿಜಿನಲ್ ಡೈಲಾಗು, ಸ್ವಲ್ಪ ಡಿಫ್ರೆನ್ಸ್ ಇರ್ಬೋದು.
ಹಾಂ
ಕೇಳಿಸ್ತಾ ಇದೆಯಾ ನೀಟಾಗಿ?
ಹಾಂ ಹಾಂ
ಇವಾಗ ನಮ್ ಡೈಲಾಗ್ ಸ್ಟಾರ್ಟ್ ಆಗುತ್ತೆ.
ಹಾಂ
ಹುಡುಗರು ಅವ್ರ ಅಪ್ಪ ಅಮ್ಮ ಅಜ್ಜಿ ತಾತ ಫ್ರೆಂಡ್ಸ್ ಕೆಲಸ ಇದನ್ನೆಲ್ಲ ಬಿಟ್ಟು ನಿಮ್ಗೋಸ್ಕರ ನಿಮ್ಮನ್ ಕೇಯಕ್ಕೋಸ್ಕರ ಐದರಿಂದ ಹತ್ತು ನಿಮಿಷ ಹೆಚ್ಚಿಟ್ಟಿರ್ತಾರೆ ಕಣ್ರಿ.
Take the next right.
ಹಾಂ
ಅವ್ರು ಹೊಡೆಯೋ ಸ್ಟಾರ್ಟ್ ಅಲ್ಲಿ ಒಂದ್ ಶಾರ್ಟ್ ಹೆಚ್ಚು ಕಮ್ಮಿ ಆಗ್ಬೋದು. ಅವ್ರು ಲೀಕ್ ಮಾಡೋ ಟೈಮಿಂಗ್ಸ್ ಅಲ್ಲಿ ಒಂದ್ ಸೆಕೆಂಡು ಕೂಡ ಹೆಚ್ಚು ಕಮ್ಮಿ ಆಗಲ್ಲ.
ಹಾಂ
ಬರೀ
Continue for eight hundred meters.
ಹಾಂ
Nakan crazy.
Okay, ಬರಲಿ ಬರಲಿ ಶಿವಣ್ಣ, ಬರಲಿ ಬರಲಿ.
ಕನ್ಯಾಕುಮಾರಿಗೆ ಹೋಗ್ಬೇಕಂತ ಸ್ಟೋರಿ. ನೆಕ್ಸ್ಟ್ ತೇಜಸ್ ಬ್ರೋ ಕನೆಕ್ಟ್ ಆಗ್ಲಿ, ಸ್ಟೋರಿ ಹೇಳ್ತೀನಿ.
ಇದನ್ನ ಪಕ್ಕ ಪಕ್ಕದಲ್ಲೇ ಇದ್ರೆ ಏನಾಗುತ್ತೆ ಗೊತ್ತಾ, ಡಬಲ್ ಡಬಲ್ ಕೇಳುತ್ತೆ.
ಇರೋ ಬಂದ್ರ ಬ್ರೋ ರೆಕಾರ್ಡ್ ಬೇಕಾದ್ರೆ ಮಾಡ್ಬಿಡ್ರಿ, ಬೇರೆ ಯಾವ್ದಾರ ಅಕೌಂಟ್ ಅಲ್ಲಿ ಅಪ್ಲೋಡ್ ಮಾಡ್ಬಿಡ್ರಿ, ಭಯಂಕರ ಬರ್ತದೆ ಇವತ್ತಿನವರೆಗೂ. ಯಾಕಂದ್ರೆ ಇದು ರಿಮೇಕ್ ಅಲ್ಲ, ಸೊಮ್ಮೇಕು ನಂದೇ ಓನ್ ಡೈಲಾಗ್ಸ್, ಯಾವನು ಬರ್ದಿಲ್ಲ.
ಹಾಂ
ಬೇಕಾದ್ರೆ ಯಾವ್ದಾದ್ರು ಒಂದ್ ಚಾನಲ್ ಓಪನ್ ಮಾಡ್ಬಿಟ್ಟು ಹಾಕ್ ಕೊಟ್ಬಿಟ್ರೆ ನರಸಿಂಹರಾಜುದೇನ್ ಓಡಿದ್ದು ಅದ್ರ ಅಪ್ಪನಂಗ್ ಬರ್ತದೆ.
ಹಾಂ,
ತೇಜಸ್ ಬ್ರೋ ನೀವಾಗ್ಲಿ ಪೊಲೀ ಬ್ರೋ ಆಗ್ಲಿ ಹಾ ಅಂತ ಅನ್ಬೇಕು ಅನ್ಬೇಕು.
ಅಯ್ಯ ಯಾವನ್ ಗುರು ಒಂದು ಸೂಳೆ ಮಗ ಅವನು.
ಅವನು ಅವ್ನ ತಾಯ್ನಾಕೆ ಅವನ ಹೆಸ್ರೇ ಬಿಡು, ಅವನ ಹೆಸ್ರೇ ಕೇಳ್ಕೊಂಬಿಡು, ಅವ್ನ್ರೆ ಅವ್ನ್ರಲ್ಲೇ ಮಾಡ್ಬಿಡೋಣ ಕಾಮಿಡಿನ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಹೇ.
ಇವಾಗ ಬ್ರೋ ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಇವಾಗ ನಾನು ಹೇಳೋ ಸ್ಟೋರಿಗಳಿಗೆ ತೇಜಸ್ ಬ್ರೋ ಆಗ್ಲಿ ಇಲ್ಲ ಕೋಳಿ ಬ್ರೋ ಆಗ್ಲಿ ಕರೆಕ್ಟ್ ಆಗಿ ನಿಮ್ಗೆ ಅರ್ಥ ಆಗೋದು. ನೀವು ಹಾ ಅಂತ ಹೇಳ್ತಾ ಹೋಗ್ಬೇಕು, ಇಲ್ಲಿ ನಿಮ್ಗೆ ಏನು ಬರಲ್ಲ.
ಓಕೆ. ಹಾಂ
ಬಟ್ ನೀವು
ಹಾ
ಹಾಂ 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 ಹಾಂ
ಕೇಳಿಸ್ಕೊತಿದ್ದೀರಾ ಅನ್ನೋದು ನನಗೆ ಗೊತ್ತಾಯ್ತಿರ್ತದೆ. ಸೊ ನಾನು ಸ್ಟೋರಿ ಹೇಳ್ತಾ ಹೋಗ್ತೀನಿ. ಇವಾಗ ಮನು ಮನು ಮದ್ವೆ ಆಗಿರುತ್ತೆ ಬ್ರೋ.
ಹಾಂ ಹಾಂ
ಅಪ್ಪ ಮನು ತುಂಬಾ ಪೆದ್ದ ಅಂದ್ರೆ ಪೆದ್ದ ಬ್ರೋ.
ಒಂದು ಮದುವೆನಾ ಎರಡು ಮದುವೆನಾ?
ಏ ಬ್ರೋ ಫಸ್ಟ್ ಎಲ್ಲ ಮಾಡ್ಬಾರ್ದು, ಸ್ಟೋರಿ ಕೇಳಿಸ್ಕೊಳ್ರಿ ಪೂರ್ತಿ.
ಓ ಬರೀ ಹ್ಞೂ ಬರೀ ಹೂ ಹೂ ಗುಡ್ಬೇಕಷ್ಟೇ.
ಮದ್ವೆ ಆಗಿ
ಹಾ
ಹಾಂ ಓಕೆ.
ಮದ್ವೆ ಆಗಿರ್ತೈತೆ, ಮಾತಾಡಲ್ಲ.
ಮುಂದೆ ಲೆಫ್ಟು, ಮುಂದೆ ಲೆಫ್ಟು, ಮುಂದೆ ಲೆಫ್ಟು ಸರ್ಕಲ್ ಬರುತ್ತೆ.
ಸರಿ ಆಯ್ತು ಅಂದ್ಬಿಟ್ಟು ನೆಕ್ಸ್ಟ್ ಡೇ ಹಾ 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 ನೀವು ಲೆಫ್ಟ್ ಹೊಡೀರಿ ಪರವಾಗಿಲ್ಲ.
ಸರ್ಕಲ್ ಅಂಬೇಡ್ಕರ್ ಆ ಕಡೆ ಕೈ ತೋರಿಸ್ತವ್ರೆ.
ಹಾ
ಹ್ಞೂ ರೂಟ್ ಹೆಂಗಿದೆ ಹಂಗೆ ಬನ್ನಿ.
ಅದೇ ಮಹದೇಶ್ವರ ಬೆಟ್ಟಕ್ಕೆ ಹೋಗೋ ರೋಡೆ ಅಲ್ವಾ ಮಾಮೂಲಿ?
ಇರಬೇಕು ಅನ್ಸು. ಏಯ್ ಯಾವನ್ ಗುರು ಅವನು ಸೈಕು ಕಾರ್ ಮುಂಡೆ ಮಗ.
ಹಾ ಹಾ ಅದೇ ರೋಡೆ, ಮಹದೇಶ್ವರ ಬೆಟ್ಟಕ್ಕೆ ಹೋಗೋ ರೋಡೆ, ಲೆಫ್ಟ್ ಲೆಫ್ಟ್.
ಹ್ಞೂ ಹಾಂ ಓಕೆ, ನೆಕ್ಸ್ಟ್ ಹೇಳಿ, ಕಂಟಿನ್ಯೂ.
ಕೇಳಿಸ್ತಾ ಬ್ರೋ?
ಹಾಂ ಕಂಟಿನ್ಯೂ ಕಂಟಿನ್ಯೂ. ಹಾಂ
ಕರಡಿ ಬಂದು ಏನ್ ಮಾಡ್ತೈತೆ ಹೇಳಿ?
ಮರ ಹತ್ತತ್ತೆ,
ಕ್ವಶನ್. ಹಾ
ಮರ ಹತ್ತತ್ತೆ,
ಕ್ವಶನ್. ಹಾ ಬೋಲಿ ಬ್ರೋ.
ಮರ ಹತ್ತತ್ತೆ ಬ್ರೋ.
ಶಿವ ಬ್ರೋ,
ಮರ ಹತ್ತುತ್ತಾ?
ಹಾಂ
ಏನ್ ಹೇಳು ಬ್ರೋ.
ಶಿವ ಬ್ರೋ,
ಹಾ
ನಮ್ ಹಿಂದೆನೆ ಬನ್ನಿ.
ನಾನ್ ನಿಮ್ ಮುಂದ್ಗಡೆ ಇದೀನಿ, ಬನ್ನಿ.
ಹಾ ಇಲ್ಲ, ನಮ್ ಹಿಂದೆ ಬನ್ನಿ ಫುಲ್.
ಸರಿ ಸರಿ ಆಯ್ತು, ಬನ್ನಿ ಮುಂದಕ್ಕೆ ಬನ್ನಿ ಟಕ ಟಕ್.
ಅದೇ ಕ್ವಶನ್ನ ತೇಜಸ್ ಅವ್ರು ಕೇಳ ಕೇಳಿ.
ಸರಿ ಕರಡಿ ಇವಾಗ ಮತ್ತೆ ರಿಟರ್ನ್ ಅದೇ ಕೇಳ್ಕೊಂಡ್ರ ಸ್ಟೋರಿ.
ಏನ ಇಲ್ಲ ಇಲ್ಲ ಇಲ್ಲ.
ಹೇ
ಹಾ ಏನ್ ಮಾಡ್ತಿದ್ರಿ?
ಯಾವ್ದು ಗುರು ಇದು ರೋಡು? ಇದು ನೋಡಿ ನಮ್ಮ ಗಡಿ
ಕೇಳ್ ಕೇಳ್ ನನಗೆ ಬೇಜಾರಾಗ್ಬಿಡ್ಬೇಕು.
In two hundred meters, continue straight past Hotel Muddu Madappa onto Kollegala Mail Mahadeshwar Betta Road.
ರಾಜ್ಯದಲ್ಲಿ ಗಡಿಯ ಊರಿನಲ್ಲಿ. so ಇವಳು ಗೂಗಲಕ್ಕ ಇವಾಗಲೇ ಬಡ್ಕೋತಾವಳೆ ನೋಡಿ. ಇದು ನಮ್ಮ ಗಡಿಯ ಪರಿಸ್ಥಿತಿ ಹೆಂಗಿದೆ ನೋಡಿ.
ಇದೆಲ್ಲ ತುಂಬಾ ವರ್ಷದಿಂದ ಐತೆ ಬ್ರೋ ಹಿಂಗೇನೆ.
ಅಪ್ಪ.
ಅಬ್ಬಾ, ಈ ಥರ ಇರೋ ಪರಿಸ್ಥಿತಿಲಿ ಹಿಂಗಿದೆ.
Continue straight past Hotel Muddu Madappa onto Kollegala Male Mahadeshwar Betta Road.
ರೈಟಾ ಲೆಫ್ಟಾ
Straight ಹೋಗೋಣ, Straight straight.
ಸೊಲಿ ಬ್ರೋ?
ದೇವ್ರು ಎರಡ್ ಕಿವಿ ಕೊಟ್ಟಿದ್ದಾನೆ, ಜಾಸ್ತಿ ಕೇಳಿಸ್ಕೊಳ್ಳಿ ಅಂತ. ಒಂದೇ ಬಾಯಿ ಕೊಟ್ಟಿರೋದು ಯಾಕೆ ಹೇಳಿ? ಕಮ್ಮಿ ಮಾತಾಡ್ಲಿ ಅಂತ. ಅರ್ಧಂಬರ್ಧ ಕೇಳಿಸ್ಕೊಳ್ಳೋದು, ಎಲ್ಲ ಡಬಲ್ ಮಾತಾಡೋದು.